ಪ್ರಿಯ ವೀಕ್ಷಕರೇ, ಚಿತ್ರದುರ್ಗದ Renukaswamy ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ನಟ Darshan ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸದಾ ಒಂದಿಲ್ಲೊಂದೊಂದು ಸುದ್ದಿಯಿಂದ ನಟ Darshan ಸಾಕಷ್ಟು ಸುದ್ದಿಯಲ್ಲಿರ್ತಾರೆ. ಈ ಬಾರಿ ಕೊಲೆ ಆರೋಪಿಯಾಗಿರುವ Darshanಗೆ ಜೈಲಿನಲ್ಲಿ ರಾಜಾತಿಥ್ಯ ನೀಡಲಾಗಿದೆ ಎಂದು ಸಾರ್ವಜನಿಕರ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಜೈಲಿನಲ್ಲಿ Darshan ರೌಡಿ ಶೀಟರ್ಗಳಾದ ವಿಲ್ಸನ್ ಗಾರ್ಡನ್ ನಾಗ ಹಾಗೂ ಶ್ರೀನಿವಾಸ್ ಅಲಿಯಾಸ್ ಕುಳ್ಳ ಸೀನನ ಜೊತೆಗೆ ಕೂತು ಟೈಮ್ ಪಾಸ್ ಹೊಡೆಯುತ್ತಿರುವ ಫೋಟೋ ವೈರಲ್ ಆಗಿದೆ. ಎಸ್ ವೀಕ್ಷಕರೇ, ಈ ಫೋಟೋದಲ್ಲಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ನಟ Darshan ಮತ್ತು ಆತನ ಸಹಚರರು ಒಟ್ಟಿಗೆ ಕೂತು ಟೀ ಕುಡಿತಿದ್ದಾರೆ. Darshan ಕೈಯಲ್ಲಿ ಸಿಗರೆಟ್ ಅನ್ನು ಕೂಡ ನೋಡಬಹುದು ನೀವು. ವಿಐಪಿ ಬ್ಯಾರಕ್ನಿಂದ ಆಚೆ ಕೂತಿರುವ Darshan ಮತ್ತು ಸಹಚರರಿಗೆ ಜೈಲು ಅಧಿಕಾರಿಗಳು ವಿಐಪಿ ಟ್ರೀಟ್ಮೆಂಟ್ ಕೊಡ್ತಾ ಇರುವುದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಆಲ್ಕೋಹಾಲ್, ಸಿಗರೇಟ್, ಮೊಬೈಲ್ ಯೂಸೇಜ್ ಫೆಸಿಲಿಟಿಗಳನ್ನು ಕೊಡ್ತಿದ್ದಾರೆ ಎಂದು ಹೇಳಲಾಗ್ತದೆ. ಇಷ್ಟೇ ಅಲ್ಲದೆ ಜೈಲಿನಿಂದ Darshan ತನ್ನ ಅಭಿಮಾನಿಗೆ ವಿಡಿಯೋ ಕಾಲ್ ಮಾಡಿ ಮಾತನಾಡಿರುವ ಒಂದು ಬಿಟ್ ಸಹ ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ Darshan ತನ್ನ ಅಭಿಮಾನಿಗೆ ಚೆನ್ನಾಗಿ ಇದ್ದೇನೆ ಎಂದು ಹೇಳ್ತಿರುವುದು ಬೆಳಕಿಗೆ ಬಂದಿದೆ. ಈ ವಿಡಿಯೋ ಕಾಲ್ ಸ್ವತಃ Darshan ತಾವಿರುವ ಸೆಲ್ನಿಂದ ಮಾಡಿದ್ದು ಮತ್ತು ಸ್ಮಾರ್ಟ್ಫೋನ್ ಯೂಸ್ ಮಾಡ್ತಾ ಇರೋದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಕೊಲೆ ಕೇಸ್ನಲ್ಲಿ ಬಂಧಿಸಿದ ಮೇಲೆ ಗೋವಿಂದರಾಜನಗರ ಪೊಲೀಸ್ ಸ್ಟೇಷನ್ನಲ್ಲಿ Darshan ಮತ್ತು ಗ್ಯಾಂಗನ್ನು ಇರಿಸಿ ಸ್ಟೇಷನ್ ಸರೌಂಡಿಂಗ್ ಶಾಮಿಯಾನ ಹಾಕಲಾಗಿತ್ತು. ತಿನ್ನೋಕೆ ಬಿರಿಯಾನಿ ನೀಡಿದ ಮಾತುಗಳು ಸಹ ಕೇಳಿ ಬಂದಿದ್ವು. Pavitra Gowdaಗೆ ಮೇಕಪ್ ಮತ್ತು ಲಿಪ್ಸ್ಟಿಕ್ ಕೊಟ್ಟಿರುವ ಆರೋಪ ಲೇಡಿ PSI ಅವರ ಮೇಲಿತ್ತು. ಇದರ ಬಗ್ಗೆ ಈಗಾಗಲೇ ತನಿಖೆ ನಡೆಯುತ್ತಿದೆ. ಒಟ್ಟಾರೆ ಇಷ್ಟೆಲ್ಲ ಸುದ್ದಿ ಮೀಡಿಯಾದಲ್ಲಿ ಪ್ರಸಾರವಾಗ್ತಾ ಇದ್ದಂತೆ ಹೋಮ್ ಮಿನಿಸ್ಟರ್ ಆದಂತಹ ಜಿ ಪರಮೇಶ್ವರ್ ಅವರು ಖುದ್ದಾಗಿ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ಕೊಟ್ಟಿದ್ದಾರೆ. ನಂತರ ಮಾತನಾಡಿದ ಅವರು ಇದರ ಬಗ್ಗೆ ಸಂಪೂರ್ಣ ತನಿಖೆಯನ್ನು ನಡೆಸೋದಕ್ಕೆ ಹೇಳಲಾಗಲಿದೆ ಅಂತ ಹೇಳಿಕೊಟ್ಟಿದ್ದಾರೆ. ಜನಸಾಮಾನ್ಯರಿಗೊಂದು ಕಾನೂನು, ಸೆಲೆಬ್ರಿಟಿಗೆ ಮತ್ತೊಂದು ಕಾನೂನು ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಿ ಇದೆಯಾ ಅಂತ ನೋಡಿದವರೆಲ್ಲರ ತಲೆಯಲ್ಲಿ ಹೀಗೊಂದು ಪ್ರಶ್ನೆ ಮೂಡ್ತಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ.